ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಲಕ್ಕೇನಹಳ್ಳಿ hand post Ardex Endura private limited company ಮೇಲ್ಛಾವಣಿಗೆ ಅಳವಡಿಸಿರುವ ಸೋಲಾರ್ ಸಿಸ್ಟಮ್ ಅನ್ನ ಕಂಪನಿ ಮುಖ್ಯಸ್ಥ ಗೋಪಿನಾಥ್ ಉದ್ಘಾಟಿಸಿದರು. ಕಂಪನಿ ಮೇಲ್ಛಾವಣಿಗೆ ಸೋಲಾರ್ ಸಿಸ್ಟಮ್ ಅಳವಡಿಸಲಾಗಿದೆ. ವರ್ಷಕ್ಕೆ ಐದು ಪಾಯಿಂಟ್ ಐದು ಲಕ್ಷ ಯೂನಿಟ್ ವಿದ್ಯುತ್ ಉತ್ಪಾದಿಸಬಹುದು ಎಂದು ಆರ್ಡೆಕ್ಸ್ ಎಂಡ್ಯೂರಾ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಮುಖ್ಯಸ್ಥ ಗೋಪಿನಾಥ್ ಕೃಷ್ಣನ್ ತಿಳಿಸಿದರು. ತಾಲೂಕು ಸಮೀಪದ ಲಕ್ಕೇನಹಳ್ಳಿ ಹ್ಯಾಂಡ್ ಪೋಸ್ಟ್ನಲ್ಲಿರುವ ಆರ್ಡೆಕ್ಸ್ ಎಂಡ್ಯೂರಾ ಪ್ರೈವೇಟ್ ಲಿಮಿಟೆಡ್ ಕಂಪನಿಯಲ್ಲಿ ಆರ್ಬ್ ಎನರ್ಜಿ ಸಂಸ್ಥೆಯು ಆಯೋಜಿಸಲಾಗಿದ್ದ ನಾನ್ನೂರ ಐವತ್ತು ಕಿಲೋವ್ಯಾಟ್ ಸೋಲಾರ್ ಸಿಸ್ಟಮ್ ಉದ್ಘಾಟನೆ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿ, ಸೌರಶಕ್ತಿಯ ಮೂಲಕ ವಿದ್ಯುತ್ ಉತ್ಪಾದನೆ ಮಾಡಿ ವಿದ್ಯುತ್ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳಲು ಕಂಪನಿಗೆ ಸೋಲಾರ್ ಸಿಸ್ಟಮ್ ಅಳವಡಿಸಲಾಗಿದೆ. ವರ್ಷಕ್ಕೆ ನಲವತ್ತೈದು ಲಕ್ಷಕ್ಕಿಂತ ಹೆಚ್ಚು ಹಣ ಉಳಿತಾಯವಾಗಲಿದೆ. ಕೇವಲ ಮೂರು ವರ್ಷ ಎರಡು ತಿಂಗಳಿನಲ್ಲಿ ಹೂಡಿಕೆ ಮಾಡಿರುವ ಹಣವನ್ನ ಹಿಂಪಡೆಯಬಹುದಾಗಿದೆ ಎಂದರು. ಆರ್ಬ್ ಎನರ್ಜಿ ಸಂಸ್ಥೆಯ ಮುಖ್ಯ ಆಪರೇಟರ್ ಅಧಿಕಾರಿ ರಮೇಶ್ ಮಾತನಾಡಿ, ಸೋಲಾರ್ ಸಿಸ್ಟಮ್ ಅಳವಡಿಸಿಕೊಳ್ಳುವ ಪರಿಣಾಮ ಶೇಕಡಾ ಅರವತ್ತರಿಂದ ಎಂಬತ್ತರಷ್ಟು ವಿದ್ಯುತ್ ಉಳಿತಾಯವಾಗಲಿದೆ. ಹೆಚ್ಚಿಗೆ ಬಂದ್ರೆ bescom ಗೆ ಮಾರಾಟ ಮಾಡಬಹುದು. ಕೇವಲ ಶಾಖದಿಂದ ಮಾತ್ರವಲ್ಲದೆ ಬೆಳಕಿನಿಂದಲೂ ಸೋಲಾರ್ ಸಿಸ್ಟಮ್ ವಿದ್ಯುತ್ ಉತ್ಪತ್ತಿ ಮಾಡುವುದರಿಂದ ವರ್ಷ ಪೂರ್ತಿ ಅನುಕೂಲ ಆಗಲಿದೆ ಎಂದು ತಿಳಿಸಿದರು. ಆರ್ಡೆಕ್ಸ್ ಎಂಡ್ಯೂರಾ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ಹಿರಿಯ ಮುಖ್ಯಸ್ಥ ಕೆಪಿ ಪಾಲ್ಸನ್, ಆರ್ಬ್ ಎನರ್ಜಿ ಸಂಸ್ಥೆ ಮುಖ್ಯ ಆಪರೇಟರ್ ಅಧಿಕಾರಿ ಎನ್ಪಿ ರಮೇಶ್ ಸೇರಿದಂತೆ ಆರ್ಡೆಕ್ಸ್ ಎಂಡ್ಯೂರಾ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಹಾಗೂ ಆರ್ಬ್ ಎನರ್ಜಿ ಸಂಸ್ಥೆ ಸಿಬ್ಬಂದಿಗಳು ಭಾಗವಹಿಸಿದ್ದರು.